Mahesh Shetty Timarodi ಅವರನ್ನ ಗಡಿಪಾರು ಮಾಡಿ ಆದೇಶ ಹೊರಡಿಸಿದ ಮೇಲೆ ಮಾಧ್ಯಮಗಳಲ್ಲಿ ಮತ್ತದೇ ಸುಳ್ಳಿನ ಕಂತೆಗಳು ಹರಿದಾಡಿದ್ವು. ಅದರಲ್ಲಿ ಒಂದು, ಮಹೇಶ್ ತಿಮರೋಡಿ ಅವರು ಸಂಪರ್ಕಕ್ಕೆ ಸಿಗ್ತಿಲ್ಲ, ನಾಪತ್ತೆ ಅಂತೆಲ್ಲ ಒಂದು ಢೋಂಗಿ ವರದಿಗಳನ್ನು ಮಾಡಿದ್ವು. ಯಾಕೆ ಢೋಂಗಿ ವರದಿ ಅಂದರೆ, ಕಾನೂನಿನ ಚೌಕಟ್ಟಿನಲ್ಲಿ ಒಂದು ಸುದ್ದಿಯನ್ನು ಕಟ್ಟಿಕೊಡಬೇಕಾಗುತ್ತದೆ. ಸಾವಿರದ ಒಂಬೈನೂರ ಅರವತ್ತ್ಮೂರರ ಕರ್ನಾಟಕ ಪೊಲೀಸ್ ಆಕ್ಟ್ ಸೆಕ್ಷನ್ ಐವತ್ತೈದು ಏನು ಹೇಳುತ್ತೆ, ಅದರ ಪ್ರಕ್ರಿಯೆ ಹೇಗಿರುತ್ತೆ, ಗಡಿಪಾರು ಪ್ರಕ್ರಿಯೆ ಅನ್ನುವಂತಹ ಸೂಕ್ಷ್ಮ ಗೊತ್ತಿಲ್ಲದಿದ್ರೆ ಸೌಜನ್ಯ ಹೋರಾಟ ಮಾಡಿದ್ದಕ್ಕೆ ಗಡಿಪಾರು ಮಾಡ್ತಿದ್ದಾರೆ ಅನ್ನೋ ಮೂಲಕ ಸರ್ಕಾರದ ವಿರುದ್ಧ ಹತ್ತಿಕ್ಕುವಂತಹ ಪ್ರಯತ್ನಗಳನ್ನು ಕೆಲವು ಮೇನ್ ಸ್ಟ್ರೀಮ್ ಮೀಡಿಯಾಗಳು ಮಾಡ್ತಿರುವಂಥದ್ದು. ಅಷ್ಟೇ ಅಲ್ಲ, ಧರ್ಮಸ್ಥಳದ ವಿಚಾರವಾಗಿ ಏನು Mahesh Shetty ತಿಮರೋಡಿ ಅವರು ಹೋರಾಡ್ತಿದ್ದಾರೆ, ಆ ಕಾರಣಕ್ಕೋಸ್ಕರ ಅವರನ್ನು ಗಡಿಪಾರು ಮಾಡಲಾಗ್ತಿದೆ ಅನ್ನುವಂತಹ ಸತ್ಯಕ್ಕೆ ದೂರವಾದಂತಹ ವರದಿಗಳನ್ನು ನೀವು ನೋಡ್ತಾ ನೋಡ್ತಿದ್ದೀರಿ. ಆದರೆ ಇಲ್ಲಿ ಸುಮಾರು ಮೂವತ್ತು ದಿನಗಳ ಅವಕಾಶವನ್ನ ಗಡಿಪಾರು ಆದೇಶ ಯಾರ ಮೇಲೆ ಬಂದಿರುತ್ತೆ ಅಂತಹ ವ್ಯಕ್ತಿಗೆ ಘನವೆತ್ತ ಹೈಕೋರ್ಟ್ ಅವಕಾಶವನ್ನು ಕೊಡಬೇಕು ಅಂತ ಹೇಳಿದೆ. ಯಾವ ಪ್ರಕರಣದಲ್ಲಿ? ಒಂದು ಚಾರಿತ್ರಿಕ ತೀರ್ಪನ್ನು ಕೊಟ್ಟಿತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಆ ತೀರ್ಪು ಹೇಳುವ ಪ್ರಕಾರ ಈಗ Mahesh Shetty ತಿಮರೋಡಿ ಅವರಿಗೆ ಮೂವತ್ತು ದಿನಗಳ ಕಾಲಾವಕಾಶ ಅಷ್ಟೇ ಅಲ್ಲ, ಈ ಆದೇಶ ರದ್ದಾಗುವಂತಹ ಸಾಧ್ಯತೆಗಳು ಕೂಡ ಕೋರ್ಟ್ ಕಡೆಯಿಂದ ತೀರ್ಪಿನ ರೀತಿಯಲ್ಲಿ ಸಿಗಬಹುದು. ಇದಕ್ಕೆ ನಿಮಗೆ ಎಕ್ಸಾಂಪಲ್ ಏನಂದ್ರೆ, ಈ ಹಿಂದೆ ಕೂಡ ಬಜರಂಗ ದಳದ ಭರತ್ ಕುಮಾರ್ ಅವರ ಗಡಿಪಾರು ಆದೇಶ ಏನಿತ್ತು, ಆ ಆದೇಶವನ್ನ ಹೈಕೋರ್ಟ್ ರದ್ದುಗೊಳಿಸಿದ್ದನ್ನ ನಾವು ನೋಡಬಹುದು. ಅಷ್ಟೇ ಅಲ್ಲ, ಈ ಗಡಿಪಾರು ವಿಚಾರ ಏನಿದೆ ಅಥವಾ ಆಡಳಿತಾತ್ಮಕ ಕ್ರಮ ಏನಿದೆ, ಇಲ್ಲೂ ಕೂಡ ಒಂದಷ್ಟು ತಪ್ಪುಗಳಾಗ್ತವೆ. ಆ ಕಾರಣಕ್ಕೋಸ್ಕರ ಈ ಗಡಿಪಾರು ಆದೇಶವನ್ನು ಹೇಗಂದ್ರಾಗ್ಲೇ ಮಾಡೋಕ್ಕಾಗೋದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಒಂದು ಬಹುಮುಖ್ಯ ಕೇಸನ್ನ ಇಲ್ಲಿ ಮೆನ್ಷನ್ ಮಾಡಬೇಕು. ಯಾಕಂದ್ರೆ ಏಪ್ರಿಲ್ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ಹೈಕೋರ್ಟ್, ಕರ್ನಾಟಕ ಹೈಕೋರ್ಟ್, ಅದರಲ್ಲೂ ಮುಖ್ಯವಾಗಿ ನಾಗಪ್ರಸನ್ನ ಅವರಿದ್ದಂತಹ ನ್ಯಾಯಮೂರ್ತಿಗಳು ಅವರಿದ್ದಂತಹ ಏಕಸದಸ್ಯ ಪೀಠ ಕೊಟ್ಟಂತಹ ಒಂದು ತೀರ್ಪು ಮಹತ್ವದ ತೀರ್ಪು. ಯಾಕಂದ್ರೆ ಮೈಸೂರಿನ ಎಂ ಆರ್ ಸಚಿನ್ ಅನ್ನುವಂತಹ ಅರ್ಜಿದಾರರು ಸಲ್ಲಿಸಿದ್ದಂತಹ ಒಂದು ಅರ್ಜಿಯನ್ನ ಪರಿಶೀಲಿಸಿದಂತಹ ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರು ಗಡಿಪಾರು ಆದೇಶದ ವಿಚಾರವಾಗಿ ಎರಡು ಮುಖ್ಯ ಅಂಶಗಳನ್ನು ಹೇಳಿದ್ರು. ಅದರಲ್ಲಿ ಒಂದು, ಯಾವ ಆಧಾರದ ಮೇಲೆ ಗಡಿಪಾರು ಅನ್ನೋದನ್ನ ಆರೋಪಿಗೆ, ಆರೋಪಿ ಅಂದ್ರೆ ಇಲ್ಲಿ ಗಡಿಪಾರಿನ ಆದೇಶ ಹೊತ್ತವರು, ಈಗ ಎಕ್ಸಾಂಪಲ್ Mahesh Shetty ತಿಮರೋಡಿ ಅವರಿಗೆ ದಾಖಲೆ ಕೊಡಬೇಕು, ಯಾವ ಆರೋಪಕ್ಕೋಸ್ಕರ ನಿಮ್ಮನ್ನ ನಾವು ಗಡಿಪಾರು ಮಾಡ್ತಿದ್ದೀವಿ ಎನ್ನುವಂತಹ ದಾಖಲೆ ಒದಗಿಸಬೇಕು. ಇದು ಒಂದನೇದ್ದು ಹೈಕೋರ್ಟ್ ಹೇಳಿರುವಂಥದ್ದು. ನ್ಯಾಯಮೂರ್ತಿ ನಾಗಪ್ರಸನ್ನ ಅವರ ಏಕಸದಸ್ಯ ಪೀಠ ಹೇಳಿದಂತಹ ಕೊಟ್ಟಂತಹ ತೀರ್ಪು. ಎರಡನೇ ವಿಚಾರ, ಆರೋಪಿಯ ಅಹವಾಲು ಕೇಳುವುದು ಮತ್ತು ಹೆಚ್ಚಿನ ರಕ್ಷಣೆಯನ್ನು ನೀಡುವುದು, ಇಷ್ಟೂ ಕೂಡ ಅವರು ಮಾಡಲೇಬೇಕು. ಈ ಎರಡೂ ಕೂಡ ಕಡ್ಡಾಯ ಅನ್ನೋದನ್ನು ಹೈಕೋರ್ಟ್ ಸ್ಪಷ್ಟವಾಗಿ ಹೇಳಿದೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲ್ ಇಪ್ಪತ್ನಾಲ್ಕರ ತೀರ್ಪಿನಲ್ಲಿ. ವಿಶೇಷ ಅಂದ್ರೆ ನೋಡಿ, ಅವತ್ತು ಅರ್ಜಿದಾರರ ಗಡಿಪಾರಿಗೆ ಉಪವಿಭಾಗಾಧಿಕಾರಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಾರ್ಚ್ ಇಪ್ಪತ್ತರಂದು ಹೊರಡಿಸಿದ್ದಂತಹ ಆದೇಶವನ್ನು ರದ್ದುಗೊಳಿಸಿ ಈ ಎರಡು ಅಂಶಗಳನ್ನು ಹೇಳಿತ್ತು. ಇದಲ್ಲದೆ ಇನ್ನೂ ಸಂಕ್ಷಿಪ್ತವಾಗಿ ಏನು ಹೇಳಿತ್ತು ನೋಡಿ, ಯಾರ ವಿರುದ್ಧ ಗಡಿಪಾರು ಆದೇಶ ಹೊರಡಿಸಲಾಗುತ್ತದೆಯೋ ಅಂತಹ ವ್ಯಕ್ತಿಗೆ ಈ ನಿಯಮದಲ್ಲಿ ಸಾಕಷ್ಟು ರಕ್ಷಣೆ ಇದೆ. ಆ ರಕ್ಷಣೆಗಳಲ್ಲಿ ಸ್ವಾತಂತ್ರ್ಯದ ಹಕ್ಕು ಇದೆ. ಈ ಪ್ರಕಾರ ಈ ಪ್ರಕರಣದಲ್ಲಿ ನಿಯಮಗಳನ್ನು ಪಾಲನೆ ಮಾಡಿಲ್ಲ ಅನ್ನೋದನ್ನ ಹೇಳಿತ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲ್ ಇಪ್ಪತ್ನಾಲ್ಕರ ಗಡಿಪಾರು ಅರ್ಜಿಯನ್ನ ವಿಚಾರಣೆ ಮಾಡುವಂತಹ ಸಂದರ್ಭದಲ್ಲಿ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರ ಏಕಸದಸ್ಯ ಪೀಠ ಹೇಳಿತ್ತು. ಅಷ್ಟೆಲ್ಲ, ಎರಡನೇ ವಿಚಾರ, ಕರ್ನಾಟಕ ಪೊಲೀಸ್ ಕಾಯ್ದೆ ಸೆಕ್ಷನ್ ಐವತ್ತೈದರ ಅಡಿಯಲ್ಲಿ ಯಾವ ವ್ಯಕ್ತಿಯ ವಿರುದ್ಧ ಗಡಿಪಾರು ಆದೇಶ ಹೊರಡಿಸಲಾಗಿರುತ್ತದೆಯೋ ಅಂತಹ ವ್ಯಕ್ತಿಗೆ ಸಾಕಷ್ಟು ಕಾಲಾವಕಾಶ ನೀಡಲಾಗುತ್ತದೆ. ಆ ವ್ಯಕ್ತಿಗೆ ಏಕೆ ಇಂತಹ ಆದೇಶ ಹೊರಡಿಸಲಾಗುತ್ತದೆ ಎಂಬುದನ್ನು ತಿಳಿಸಬೇಕು. ಆನಂತರದಲ್ಲಿ ಆ ವ್ಯಕ್ತಿಯ ಅಹವಾಲು ಆಲಿಸಬೇಕು ಮತ್ತು ಆದೇಶ ಹೊರಡಿಸಿದ ನಂತರ ಸರ್ಕಾರಕ್ಕೆ ಮೇಲ್ಮನವಿ ಸಲ್ಲಿಸಲು ಮೂವತ್ತು ದಿನಗಳ ಕಾಲಾವಕಾಶ ನೀಡಬೇಕು ಅನ್ನೋದನ್ನ ಹೇಳಿದೆ. ಇದೇ ಇದನ್ನೇ ಹೇಳ್ತಿರುವಂಥದ್ದು. ಆದೇಶ ಹೊರಡಿಸಿದ ಕೂಡಲೇ ಪೊಲೀಸರು ಬಂದು ಜೀಪಲ್ಲಿ ಹತ್ತಿಸ್ಕೊಂಡೋಗಿ ಮಾನ್ವಿಲ್ ಬಿಟ್ಟು ಬರ್ತಾರೆ ಅನ್ನುವಂತಹ ಕೆಲ ಮೇನ್ಸ್ಟ್ರೀಮ್ ಮಾಧ್ಯಮಗಳ ಏನು ಕಲ್ಪನೆ ಇದ್ದಿರಬಹುದು, ಅದು ಸತ್ಯಕ್ಕೆ ದೂರವಾದ್ದು. ಕಾನೂನು ಇದನ್ನು ಹೇಳುತ್ತೆ. ಇನ್ನೂ ಮುಖ್ಯವಾದಂತಹ ವಿಚಾರ, ಅವತ್ತಿನ ಏನು ಏಪ್ರಿಲ್ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರ ತೀರ್ಪಿನಲ್ಲಿ ಇನ್ನೊಂದು ಬಹುಮುಖ್ಯ ವಿಚಾರ ಏನಿತ್ತು, ಈ ಪ್ರಕರಣದಲ್ಲಿ ಎರಡನೇ ಪ್ರತಿವಾದಿಯಾಗಿದ್ದಂತಹ ಉಪವಿಭಾಗಾಧಿಕಾರಿ ನಿಯಮಗಳನ್ನು ಮೀರಿ ಆದೇಶ ಹೊರಡಿಸಿದ್ದಾರೆ. ಅವರ ಆದೇಶ ವ್ಯಕ್ತಿಯ ಮೂಲಭೂತ ಹಕ್ಕುಗಳನ್ನು ಕಸಿದುಕೊಂಡಂತಾಗುತ್ತದೆ. ಆತನ ವಿರುದ್ಧ ಅಪರಾಧ ಪ್ರಕರಣಗಳು ಬಾಕಿ ಇವೆ ಎನ್ನುವ ಕಾರಣಕ್ಕೆ ಆದೇಶ ಹೊರಡಿಸುವುದು ಸರಿಯಲ್ಲ. ಆತ ಯಾವುದೇ ಪ್ರಕರಣದಲ್ಲಿ ಶಿಕ್ಷೆಗೆ ಗುರಿಯಾಗಿಲ್ಲ, ನೆಮ ನೆಪಮಾತ್ರಕ್ಕೆ ಶೋಕಾಸ್ ನೋಟಿಸ್ ನೀಡಲಾಗಿದೆ ಅನ್ನುವಂಥದ್ದನ್ನು ಕೂಡ ಸ್ಪಷ್ಟವಾಗಿ ಹೇಳಿತ್ತು ಇಲ್ಲೂ ಕೂಡ. ಯಾಕಂದ್ರೆ ಬಹುಪಾಲು ಜನ ಇವ್ರು ಈಗ Mahesh Shetty ತಿಮರೋಡಿ ಅವರ ಮೇಲೆ ಮೂವತ್ತೆರಡು ಕೇಸ್ ಏನೋ ಇದೆ ಅಂತ ಅಂತಿದ್ದಾರೆ. ಆದರೆ ಐದು ಹೊಸದಾಗಿ ಸೇರ್ಪಡೆ ಆಗಿರುವಂತಹ ಕೇಸು, ಅದನ್ನು ಬಿಟ್ಟರೆ ಅಲ್ಲಿಗೆ ಎರಡು ಪ್ಲಸ್ ಮೂರು ಇಪ್ಪತ್ತೇಳು ಕೇಸ್ ಇದ್ವು. ಆದರೆ ಐವತ್ತು ಕೇಸು, ನೂರು ಕೇಸು, ಮುನ್ನೂರು ಕೇಸು, ಹೀಗೆಲ್ಲ ಸಾಕಷ್ಟು ಕೇಸ್ಗಳಿರುವಂಥವರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಾಕಷ್ಟು ಜನ ಇದ್ದಾರೆ. ಅಂಥವರ ಗಡಿಪಾರು ಮಾಡುವ ಬದಲು ಯಾಕೆ Mahesh Shetty ತಿಮರೋಡಿ ಅವರ ಗಡಿಪಾರನ್ನು ಮಾಡಲಾಗ್ತಿದೆ? ಇದು ಕೂಡ ಅವರ ಅಭಿಮಾನಿಗಳು ಮತ್ತು ಜನ ಚರ್ಚೆ ಮಾಡ್ತಿರುವಂಥದ್ದು.
ಯಾಕಂದ್ರೆ ಎ ಸಿ ಸ್ಟೆಲಾ ಅವರು, ಸ್ಟೆಲಾ ವರ್ಗೀಸ್ ಅವರ ಆದೇಶವನ್ನ ಕೋರ್ಟ್ ಯಾವ ರೀತಿ ನೋಡುತ್ತೆ ಅಥವಾ ಆ ಬಗ್ಗೆ ಪರಿಶೀಲನೆ ಮಾಡುತ್ತೆ, ಯಾಕಂದ್ರೆ ಇವರು ಕೋರ್ಟ್ಗೆ ಹೋಗ್ಬೇಕು. Mahesh Shetty ತಿಮರೋಡಿ ಅವರು ಕೋರ್ಟ್ಗೆ ಹೋದ್ರೆ ಮೇನ್ ಮೇಲ್ಮನವಿ ಸಲ್ಲಿಸಿದ್ರೆ ಕೋರ್ಟ್ ಇದೇ ರೀತಿ ಭರತ್ ಕುಮಾರ್ ಅವರ ಪ್ರಕರಣದ ರೀತಿಯಲ್ಲಿ, ಎಂ ಆರ್ ಸಚಿನ್ ಅವರ ಕೇಸ್ ರೀತಿಯಲ್ಲಿ ಗಡಿಪಾರು ಆದೇಶವನ್ನು ರದ್ದುಗೊಳಿಸಬಹುದು. ಇಲ್ಲಿ ಒಂದಷ್ಟು ಟೆಕ್ನಿಕಲ್ ಇಶ್ಯೂಸ್ ಬರುತ್ತೆ, ಯಾಕಂದ್ರೆ ಅವರು ಕೆಲವು ವಿಚಾರಣೆಗಳನ್ನು ಎದುರಿಸ್ತಿರುವಂತಹ ಕೇಸ್ಗಳಿದ್ದಾವೆ. ಆ ವಿಚಾರಣೆಗೆ ಭಾಗಿಯಾಗಬೇಕು ಅಂದ್ರೆ ಮತ್ತೆ ಪರ್ಮಿಷನ್ ತಗೋಬೇಕು, ಪರ್ಮಿಷನ್ ಕೊಟ್ಟರೆ ಮಾತ್ರ ದಕ್ಷಿಣ ಕನ್ನಡಕ್ಕೆ ಬರಬೇಕು, ಈ ಥರದ್ದೆಲ್ಲ ಇರುತ್ತೆ. ಈ ಎಲ್ಲ ಟೆಕ್ನಿಕಲ್ ಇಶ್ಯೂಸ್ ಅನ್ನು ಮೆನ್ಷನ್ ಮಾಡಿ ಅವರು ಮೇಲ್ಮನವಿ ಸಲ್ಲಿಸಿದ್ರೆ ಈ ಆದೇಶ ರದ್ದಾಗುವಂತಹ ಸಾಧ್ಯತೆಯನ್ನು ಕೂಡ ತಳ್ಳಿ ಹಾಕುವಂತಿಲ್ಲ. ಆದರೆ ಕೋರ್ಟ್ ಏನ್ ಹೇಳುತ್ತೆ, ಯಾವ ರೀತಿ ತೀರ್ಪು ಕೊಡುತ್ತೆ ಅನ್ನೋ ಆಧಾರದ ಮೇಲೆ ಗಡಿಪಾರು ಅನ್ನುವಂತಹ ಆಡಳಿತಾತ್ಮಕ ಕ್ರಮ, ಇದು ಶಿಕ್ಷೆ ಅಲ್ಲ, ಆಡಳಿತಾತ್ಮಕ ಕ್ರಮ ರದ್ದಾಗಬಹುದು. ಈ ಹಿಂದೆ ಸಾಕಷ್ಟು ಕೇಸ್ಗಳಲ್ಲಿ ರದ್ದಾಗಿದೆ. ಅದೇ ರೀತಿ Mahesh Shetty ತಿಮರೋಡಿ ಅವ್ರಿಗೂ ಕೂಡ ಸೌಜನ್ಯ ಅನ್ನುವಂತಹ ಹೆಣ್ಣು ಮಗಳ ಪರವಾಗಿ ಧ್ವನಿಯನ್ನೆತ್ತುತ್ತಿದ್ದಾರೆ. ಅವರಿಗೆ ಆ ಸೌಜನ್ಯ ಶಕ್ತಿಯಾಗಿ ನಿಲ್ಲುವ ಮೂಲಕ ಎಲ್ಲ ಒಂದು ಕಡೆ ಇಲ್ಲಿ ಅವರಿಗೆ ನ್ಯಾಯದ ಹೋರಾಟಕ್ಕೋಸ್ಕರ ಗಟ್ಟಿಯಾಗಿ ನಿಲ್ಲುವುದಕ್ಕೆ ಕೋರ್ಟ್ ಕೂಡ ಒಂದು ತೀರ್ಪಿನ ಮೂಲಕ ವರವನ್ನು ನೀಡಬಹುದು. ಆದರೆ ಮೇಲ್ಮನವಿ ಸಲ್ಲಿಸಿದ್ರೆ ಇಲ್ಲೂ ಕೂಡ ಸೂಕ್ತ ದಾಖಲೆಗಳನ್ನು, ಸೂಕ್ತ ಅಂಶಗಳನ್ನು ಕೋರ್ಟ್ಗೆ ಸಬ್ಮಿಟ್ ಮಾಡದೆ ಹೋದರೆ ಆದೇಶ ರದ್ದಾಗುವ ಸಾಧ್ಯತೆ ಹೆಚ್ಚು. ಇದನ್ನ ಕಾನೂನು ಹೇಳುತ್ತೆ. ಆದರೆ ಆದೇಶ ಹೊರಡಿಸಿದ ಮಾರನೇ ದಿನನೇ ನಾಪತ್ತೆ ಆಗಿದ್ದಾರೆ ತಿಮರೋಡಿ ಅನ್ನುವಂತಹ ಮೇನ್ ಸ್ಟ್ರೀಮ್ ಮಾಧ್ಯಮಗಳ ಒಂದು ಢೊಂಗಿತನದ ವರದಿಗಳನ್ನು ನಂಬೋಕೆ ಹೋಗಬಾರ್ದು. ಸ್ವಲ್ಪ ಹಿಂದೆ ಮುಂದೆ ಮೇಲೆ ಕೆಳಗೆ ಎಲ್ಲವನ್ನು ಸೂಕ್ಷ್ಮವಾಗಿ ಗ್ರಹಿಸಿ ಬೇರೆಯವ್ರ ಹತ್ರ ತಿಳ್ಕೊಂಡು ಎಲ್ಲವನ್ನೂ ಕೂಡಿಸಿಕೊಂಡು ಒಂದು ವರದಿ ಕೊಟ್ಟರೆ ಅದು ಅಚ್ಚುಕಟ್ಟಾಗಿರುತ್ತೆ. ಒಂದಷ್ಟು ಜನ ಮೆಚ್ಚಬಹುದು, ಒಪ್ಪಬಹುದು, ಅಥವಾ ಒಬ್ಬರ ಪರವಾಗಿನೋ ಒಬ್ಬರ ವಿರುದ್ಧವಾಗಿನೋ ಮಾತಾಡುವಂಥದ್ದು ಸುದ್ದಿ ಕೊಡುವ ರೀತಿಯಲ್ಲ. ಅದ್ರ ಬದಲಿಗೆ ವಕ್ತಾರಿಕೆಯನ್ನು ಕೂಡ ಮಾಡಬಹುದು. ಆದರೆ ಇಲ್ಲಿ ಯಾರು ತಪ್ಪಿದೆಯೋ ಅವ್ರಿಗೆ ಶಿಕ್ಷೆ ಆಗುತ್ತೆ, ಯಾರೇ ಇರಬಹುದು. ಅದನ್ನೇ ಪ್ರತಿಪಾದನೆ ಮಾಡ್ತಾ ಬರ್ತಿರುವಂಥದ್ದು ಲಯನ್ ಟಿವಿ. ಅದಕ್ಕೆ ಸತ್ಯಮೇವ ಜಯತೆ ಅನ್ನೋದು.